ನಾ ಬರುವೆ ನಿನ್ನ ಹಿಂಬಾಲಿಸಿ.
ಶ್ರುತಿ
ಶ್ರುತಿ ರಾಣಿ ಅಮ್ಮ.
ಅಮ್ಮ, ನನಗೆ ತುಂಬಾ ಸಂತೋಷ ಆಗ್ತಿದೀಯಮ್ಮ. ಇನ್ನ ಸೋದರ ಕಳೆಬರವನ್ನು ನೋಡ್ಲಾರ್ಲಿ ಎಂದು ಆ ದೇವ್ರು ನನ್ನ ಕಣ್ಣನ್ನು ಕಿತ್ಕೊಂಡ ಅನ್ಸುತ್ತಮ್ಮ. ನಿಜಲು ಕರುಣಮಯಮ್ಮ, ಕರುಣಮಯೇ. ಅಮ್ಮ, ಈಗ ನಮ್ಮಿಬ್ರಲ್ಲಿ ಮೊದಲನೇ ಸರ್ತಿ ಯಾರ್ದಾಗಿರ್ಬೋದಮ್ಮ? ಯಾಕಂತಂದ್ರೆ ಕೊನೆಲ್ ಸಾಯೋರು ದಿಕ್ಕಿಲ್ದೆ ಎಣಗಳಾಗಿ ಬೀದಿ ಎಣ ತಾಗ್ಬಿಡ್ತೀವಿ, ತಬ್ಳಿಗಳಾಗ್ಬಿಡ್ತೀವಿ ಅಂತ ಕೋರ್ಗಿದೀಯಮ್ಮ.
ಸತೀಶ, ಈ ತಾಯಿನ ಕ್ಷಮಿಸ್ಬಿಡಪ್ಪ.
ಅಮ್ಮ ಬೇಡಮ್ಮ, ಅಮ್ಮ ಅಮ್ಮ, ಕೂಡು ಮ್ಯಾಗ ಮೇಲೆ ಚೂರು ಕರುಣೆ ಇಲ್ವೇನಮ್ಮ?
ಅಮ್ಮ. ಸತೀಶ, ಲೋ, ಈ ತಾಯಿ ಮೇಲೆ ಕೋಪ ಇಲ್ಲ ಅಲ್ವೇನು?
ಇಲ್ಲಮ್ಮ, ಇಲ್ಲ
ನಾನ್ ಮಾಡಿದ್ದು ತಪ್ಪೇನು?
ಇಲ್ಲಮ್ಮ, ಒಳ್ಳೆ ಕೆಲ್ಸನೇ ಮಾಡಿದ್ಯಾ ಅಮ್ಮ.
ನನ್ ಮಕ್ಳು.
ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ.
ಸತೀಶ, ಅಮ್ಮ.
ಶ್ರುತಿ ರಾಣಿ ಆಲೆ ಬಿಟ್ಟು ಹೋಗಿದಾರೆ ಅಮ್ಮ. ಅಮ್ಮ ಅಮ್ಮ ಅಮ್ಮ
ಸತೀಶ, ನನ್ ಮಕ್ಳು ಭಿಕ್ಷೆ ಬೇಡಬಾರ್ದು ಅಂತ ಈ ರೀತಿ ತಪ್ಪು ಮಾಡ್ಬಿಟ್ಟೆ ಕಣೋ.
ಅಮ್ಮ ಅಮ್ಮ, ಇಲ್ಲಮ್ಮ, ಇಲ್ಲಮ್ಮ, ಅಮ್ಮ ಅಮ್ಮ, ಇಲ್ಲಮ್ಮ, ಅಮ್ಮ
ನನ್ನಂತ ತಾಯಿ ಯಾವ ಯಾರಿಗೂ ಬೇಡಪ್ಪ. ಇನ್ನೊಂದ್ ಜನ್ಮ ಅಂತಿದ್ರೆ
ಬೇಡಮ್ಮ, ಹಾಗೆಲ್ಲ ಮಾತಾಡ್ಬೇಡಮ್ಮ. ನೀ ಕಾಲು ಬೇಡ್ಕೋತೀನಿ, ಬೇಡಮ್ಮ, ಈ ನನ್ ಬಿಟ್ಟು ಹೋಗ್ಬೇಡಮ್ಮ.
ಸತೀಶ,
ಈ ಕೂಡು ಮಗ ಎಲ್ಲಿ ಅಂತ ಜೀವನ ಮಾಡ್ತಾನಮ್ಮ.
ಸತೀಶ,
ಅಮ್ಮ ಅಮ್ಮ ಅಮ್ಮ
ವಿಧಿಯ ಕೋಪವೋ
ಅಮ್ಮ ಅಮ್ಮ
ಇದು ವಿರಸ ತಂದ ಶಾಪವೋ, ಯಾರು ಗೈದ ಪಾಪವೋ, ಯಾರೋ ಹೊರುವ ಪರಿತಾಪ.
ಅಮ್ಮ, ಎದಳಮ್ಮ. ಅಮ್ಮ, ಕೊನೆಗೂ ನನ್ನದ್ದು ಅನಾಥ ಮಾಡಿ ದೂರ ಹೊಂಟೋಗ್ಬಿಟ್ಟೇನಮ್ಮ. ಅದೆಂತ ಜೀವನನಪ್ಪ ನಂದು. ತಂದೆ ತಾಯಿ ತಂಗಿಯರೆಲ್ಲ ಕಳ್ಕೊಂಡ್ರು, ಜಗ್ದೆ ಕುಗ್ದೆ ನಿಂತಿರುವ ಜೀವ ನಿಜವಾಗ್ಲೂ ಬಡ್ಜೀವ. ಇಂಥ ಜೀವಕ್ಕೆ ನನ್ ಧಿಕ್ಕಾರವಿರ್ಲಿ, ಧಿಕ್ಕಾರವಿರ್ಲಿ. ಅಮ್ಮ ತಾಳ್ಲಾರೇನಮ್ಮ, ಹೊಟ್ಟೆ ತುಂಬಾ ಉರಿತಿದೆ, ಪ್ರಾಣ ಸಂಕಟ ಆರೈತಿದ್ಯಮ್ಮ. ನೀರು ಯಾರಾದ್ರೂ ನೀರ್ ಕೊಡ್ರಪ್ಪ. ಅಣ್ಣ ಅಕ್ಕ ನೀರ್ ಕೊಡ್ರು ಅಮ್ಮ.
ಏನಾಯ್ತು? ಯಾಕೋ ಏನಾಯ್ತು? ಎಲ್ಲಿ ಅಂತ ಹುಡುಕ್ಲೋ ನಿಮ್ಮನ್ನ? ಯಾಕಪ್ಪ?
ತಿರುಪತಿ, ನಮ್ಮ ಜೀವನದಲ್ಲಿ ಏನೇನ್ ನಡಿಬಾರ್ದಾಗಿತ್ತು ಅದೆಲ್ಲ ನಡೆದೋಯ್ತು ತಿರುಪತಿ.
ಏನ್ ಏನ್ ಹೇಳ್ತಾ ಇದೀಯ ನೀನು ಸತೀಶ್?
ನಿಜನೇ ಹೇಳ್ತೇನೆ ತಿರುಪತಿ, ಈ ಸಮಾಜದ ಆಕ್ರೋಶ ಗೆದ್ರಿ ಈ ಭೂಮಿ ಋಣ ತೀರ್ಸಿ ನಾವೆಲ್ಲ ದೂರ ಬಹು ದೂರ ಹೊಂಟೋಗಿದೀವಿ ಕಣೋ. ನಾವೆಲ್ಲ ವಿಸ ತಗೊಂಡು ಬಿಡ್ತೀವಿ ಕಣೋ ತಿರುಪತಿ, ವಿಸ ತಗೊಂಡ್ಬಿಟ್ಟೆ.
ಸತೀಶ್ ಯಾಕೋ? ಬಾರೋ, ಮೊದ್ಲು ಹಾಸ್ಪಿಟ್ಲ್ಗೆ ಹೋಗೋಣ ಬಾರೋ.
ಬೇಡ ತಿರುಪತಿ ಬೇಡ, ನಾವು ಸಾಯುವಾಗ ದಿಕ್ಕಿಲ್ದೆ ಹೆಣಗಳಾಗ್ಬಿಡ್ತೀವಿ ಅಂತ ಒಂದೇ ಒಂದ್ ಕೊರಗಿತ್ತು ತಿರುಪತಿ.
ಹೇಳೋ ಸತೀಶ್,
ಕೂಡು ಮ್ಯಾಗ ಮೇಲೆ ಒಂದ್ ಸ್ವಲ್ಪನಾದ್ರೂ ಕರುಣೆ ಇದ್ರೆ
ಹೇಳೋ
ಒಂದೇ ಒಂದ್ ಮಾತು ನಡ್ಸ್ಕೊಡ್ತೀಯನೋ?
ಸತೀಶ್. ಒಂದ್ ಮಾತಲ್ಲ ಕಣೋ, ನೂರ್ ಮಾತ್ ನಾನ್ ನಡೆಸ್ಕೊಡ್ತೀನಿ. ಅದಕ್ಕೆ ಅಂತಾನೆ ಕಣೋ ನಾನ್ ಬಂದಿರೋದು. ನಿಮ್ಮನ್ನ ನಿಮ್ಮ ವಾರಸ್ದಾರನಾಗ್ ಮಾಡಿ ನಿಮ್ಮನ್ನ ನಿಮ್ಮ ಪಾಸ್ತಿಗೆ ಎಲ್ಲದಕ್ಕೂ ಹಕ್ಕುದಾರನಾಗ್ ಮಾಡೋಕೆ ಬಂದೆ ಕಣೋ.
ನಾವು ಸತ್ ತಿರುಪತಿ, ನಾವು ಸತ್ ಮೇಲೆ ನಮ್ಮ ಬೀದಿ ಹೆಣಗಳ ಹೆಣಗಳಂತೆ ಅಂತ್ಯಕ್ರಿಯೆ ಮಾಡ್ಸೋಪ್ಪ ಅಷ್ಟೇ ಸಾಕು.
ಆಯ್ತು ಕಣೋ, ಬಾರೋ, ಮೊದ್ಲು ಹಾಸ್ಪಿಟ್ಲ್ಗೆ ಹೋಗೋಣ. ನಿನ್ನನ್ನಾರು ನಾ ಉಳಿಸ್ಕೊಳ್ತೀನಿ, ಬಾರೋ.
ಬೇಡ ತಿರುಪತಿ ಬೇಡ. ದೀಪ ಎಷ್ಟು ಜೋರಾಗಿ ಉರಿತೋ ನಾನು ಸಾಯುವಂಚಲಿ ಅಷ್ಟೇ ಶಕ್ತಿ ತುಂಬಿ ಮಾತಾಡ್ತಿದ್ದೀನಿ ಕಣೋ. ನೋಡೋ ಅಲ್ಲಿ ನನ್ನ ತಂದೆ ತಾಯಿಯರು ಬಾ ಮಗ್ನೆ ಬಾ ಅಣ್ಣ ಅಂತ ಕರಿತಿದ್ದಾರೆ ಕಣೋ. ಅವ್ರನ್ ಬಿಟ್ಟು ನಾ ಬದುಕ್ತೀನ? ಇಲ್ಲ ಅಮ್ಮ, ಅಪ್ಪ ಬರ್ತಿದ್ದೀನಿ, ತಂದೆ ರಾಣಿ ಬರ್ತಿದ್ದೀನಮ್ಮ, ಬಂದೆ ಬಂದೆ ರಾಣಿ ಬರ್.
ಸತೀಶ್, ಕೊನೆಗೂ ಈ ದರಿದ್ರ ಸಮಾಜಕ್ಕೆ ಎದ್ರೆ ನಿಮ್ಮ ಸಂಸಾರ ಕರಾಳ ಕಗ್ಗತ್ತಿಗೆ ಪಾದಾರ್ಪಣೆ ಮಾಡ್ಬಿಡ್ತಲ್ಲೋ. ಕೇವಲ ಒಂದೇ ಒಂದು ಗಂಟೆ ಮುಂದೆ ಬಂದಿದ್ರು ನಿಮ್ಮನ್ನೆಲ್ಲ ನಾನು ಉಳಿಸ್ಕೊಳ್ತಿದ್ನಲ್ಲೋ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಅರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ.
ಎದಳು ಎದಳು ಹೆಂಗದು?
ನಾನು ಇವ್ರ ಮಾತನ್ನು ನಂಬ್ಕೊಂಡು ನನ್ನ ಅಕ್ಕ ಸುಖವಾಗಿದ್ದಾಳೆ ಅನ್ಕೊಂಡೆ. ಹೇ ಹೇ ದರಿದ್ರಳೆ, ಹೇ ನಾನು ನಿನ್ಗೇನೇ ದ್ರೋಹ ಮಾಡಿದ್ದೆ? ಯಾವ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ಈ ರೀತಿ ಮಾಡ್ಬೇಕು ಅಂತ? ಅಲ್ಲ, ನಾನು ಊರ್ಗ್ ಹೋಗ್ತೀನಿ ಅಂದಾಗ ಏನೇನ ಕತೆ ಹೇಳಿ ನನ್ನನ್ನು ತಡೆಬಿಡ್ತಿದ್ದೆ. ಯಾಕೆ ಊರ್ಗ್ ಹೋದ್ರೆ ಈ ನಿನ್ನ ಬಣ್ಣ ಬಯಲಾಗುತ್ತೆ ಅಂತನಾ?
ನೋಡಿ, ನಮ್ ತಂದೆ ಮಾತು ಕಟ್ಕೊಂಡು ನಿಮ್ಗೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಛೀ ನಾಯಿ, ಪ್ರಾಣಕ್ಕೆ ಪ್ರಾಣವಾಗಿದ್ದ ನಮ್ಮ ಅಕ್ಕನ ಸಂಸಾರನೇ ಸರ್ವ ಮಾಡ ನಾಶ ಮಾಡ್ಬಿಟ್ಟಿಲ್ಲ. ಹೇ ಹೇ, ಇನ್ನಿನ್ನು ನೀ ಬದುಕಿರ್ಬಾರ್ದು. ನಮ್ಮ ಅಕ್ಕನೇ ಹೋದ್ಮೇಲೆ, ನಮ್ಮ ಅಕ್ಕನೇ ಸತ್ಮೇಲೆ ನಮ್ಮ ಅಕ್ಕನ ಆತ್ಮಕ್ಕೆ ಶಾಂತಿ ಕೊಡ್ಬೇಕು.
ಬೇಡ ರೀ.
ನೀ ಸಾಯಿಸಿ, ಸಾಯಿ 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 ಸಾಯಿ.
ಏನೋ ಮಾಡ್ತಾ ಇದೀಯ? ನನ್ನ ಮಗಳು ಸಾಯಿಸ್ಬಿಟ್ಟಿಯೇನೋ?
ಹೇ ಮುದಿಯ, ನನ್ ಮಾತಾಡಿದ್ರೆ ಈ ನಿನ್ನ ಶರೀರ ತಲೆ ಇರಲ್ಲ, ಹುಷಾರ್.
ಮಾತು ಅತಿ ಮೀರ್ತಾ ಇದೆ.
ಸಂತೋಷ, ಬೇಗ ಬೇಗ ನಡಿಯೋ. ನೀನು ಮಾಡ್ಬಾರ್ದು ಕೆಲಸ ಬೇಕಾದಿಷ್ಟಿದೆ, ಬಾರ ಹೋಗೋಣ.
ಅಲ್ಲ ಕಣೋ, ನನ್ನ ಅಕ್ಕಂಗ್ ದ್ರೋಹ ಮಾಡಿದೀನಿ ಅಂದ್ರೆ ಈ ಊರಿನ ಜನ ನನ್ನ ಸುಮ್ಮನೆ ಬಿಡ್ತಾರೇನೋ?
ಸಂತ
ಇಲ್ಲ ಇಲ್ಲ,
ಸಂತೋಷ, ಸಣ್ಣ ಸೇವೆ ಮಾಡಿದ್ರೆ ಸ್ನೇಹ ಮಾಡಿದ್ರೆ ನಾವು ಇಲ್ಲ, ಬಾರ ಹೋಗೋಣ.
ಅಮ್ಮ ಸಂಗೀತ, ಸಂಗೀತ, ಓ ನಮ್ಮ ಮಗಳು ಸೋತೋದಲ್ಲಪ್ಪ.
ನಡಿಯೋ ಹೋಗೋಣ.
ಓ ಸೀತಾ, ಡಾಕ್ಟರ್ಗಾರ ಫೋನ್ ಮಾಡ್ಲು.
ಈ ಪಾಪಿ ಮುಖ ನೋಡ್ಬಾರ್ದು ಅಂತ ಇಡೀ ಜಗತ್ತನ್ನೇ ಬಿಟ್ಟು ಹೊರಟೋದಿಯಕ್ಕ, ಹೊರಟೋದಿಯಾ. ಈ ತವರಿನ ತಮ್ಮನನ್ನ ಓದಿಸಿ ದೊಡ್ಡ ವಿದ್ಯಾವಂತನಾಗಿ ಮಾಡ್ದೆ. ಆದ್ರೆ ಆದ್ರೆ ನಾನ್ ನಿನ್ ಕೊಟ್ಟ ಬಹುಮಾನ ಏನ್ ಗೊತ್ತಕ್ಕ? ಈ ನಿನ್ನ ದಾರುಣ ಸಾವು ಅಕ್ಕ, ದಾರುಣ ಸಾವು ಅಕ್ಕ. ನನ್ನ ಯಾವ ದೇವರು ಕ್ಷಮಿಸಲ್ಲ ಅಕ್ಕ, ಕ್ಷಮಿಸಲ್ಲ. ಪುಟ ರಾಣಿ, ರಾಣಿ,
ರಾಣಿ, ರಾಣಿ,
ಅಲ್ಮ ಮಾಮ, ಮಿಠಾಯಿ ತಗಬಾ, ಟೇಪ್ ತಗಬಾ ಅಂತೆಲ್ಲ ಹೇಳ್ದೆ. ಈ ಪಾಪಿ ಮಾವನ್ ಬಿಟ್ಟು ಹೊರಟೋದಿಯಮ್ಮ, ಹೊರಟೋದಿಯಾ. ಪುಟ, ಈ ನಿನ್ನ ಮುದ್ದಿನ ನಕುಮುಖದಲ್ಲಿ ಸಾವಿನ ಛಾಯೆ ನೆರಳನ್ನ ನೋಡ್ಲಾರೆ ಕಂದ, ನೋಡ್ಲಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ತಾಯಿ, ಕ್ಷಮಿಸ್ಬಿಡು. ಅಮ್ಮ ಶ್ರುತಿ, ನಿಮ್ಮ ಮಾವ ಬಂದಿದ್ದೀನಿ ಕಣೆ, ನಿಮ್ಮ ಮಾವ ಬಂದಿದ್ದೀನಿ ಕಣೆ. ಒಂದೇ ಒಂದ್ಸಲ ಎದ್ ನೋಡೆ. ಸದಾ ಕಾಲ ನನ್ ಬಗ್ಗೆ ಒಂಗನ್ಸು ಕಾಣುತ್ತಿದ್ದ ನಿನ್ಗೆ ನಾನು ಮೋಸ ಮಾಡ್ಬಿಟ್ನಮ್ಮ, ನಾನು ಮೋಸ ಮಾಡ್ಬಿಟ್ಟೆ. ಆ ಬಣ್ಣದ ಚಿಟ್ಟೆಗೆ ಮಾತಿಗೆ ಬೆರಗಾಗಿ ಅವಳಿಂದೆ ಓದೋದಕ್ಕೆ ನನಗೆ ಸರಿಯಾದ ಸಾಕ್ಷಿನೇ ಆಯ್ತಮ್ಮ, ಸರಿಯಾಗಿ ಸಾಕ್ಷಿನೇ ಆಯ್ತು. ಶ್ರುತಿ, ನೀ ಯಾವ ಶಿಕ್ಷೆ ಕೊಟ್ರು ನಾನು ಅನುಭವಿಸಲು ಸಿದ್ಧನಾಗಿದ್ದೇನೆ. ಆದ್ರೆ ಶಿಕ್ಷೆ ಕೊಡಲು ನೀನೇ ಇಲ್ವಲ್ಲೇ. ದಯವಿಟ್ಟು ನನ್ನ ಕ್ಷಮಿಸ್ಬಿಡೆ. ಹಲೋ ಸತೀಶ, ಸತೀಶ, ಹಲೋ, ನಿನ್ನ ಮುದ್ದಿನ ಮುಖ ಎಷ್ಟು ಚೆನ್ನಾಗಿ ಸುಖ ನಿದ್ರೆ ಮಾಡ್ತಾ ಇದೆಯೋ. ಯಾವ ಕಷ್ಟವೂ ಇಲ್ಲದೆ, ಯಾವ ತೊಂದರೆಯೂ ಇಲ್ಲದೆ ಎಷ್ಟು ಚೆನ್ನಾಗಿ ಚಿರನಿದ್ರೆ ಮಾಡ್ತಾ ಇದೆಯೋ. ಹೌ, ಇಬ್ರು ಜೊತೆಲೆ ಉಂಡ್ವಿ, ಜೊತೆಲೆ ಬೆಳೆದ್ವಿ, ಜೊತೆಲೆ ಆಟ ಆಡಿದ್ವಿ. ಆದ್ರೆ ಆದ್ರೆ ನನ್ನೊಬ್ಬನೇ ಬಿಟ್ಟು ಹೊರಟೋಯ್ತಾ ಇದೆಯೇನೋ. ಎಲ್ರು ಸೇರಿ ನನ್ನ ಬಿಕಾರಿ ಮಾಡ್ಬಿಟ್ರಲ್ಲ. ಅಕ್ಕ, ಶ್ರುತಿ, ಸತೀಶ್, ನಾನು ನಿಮ್ ಜೊತೆಲೆ ಬಂದ್ಬಿಡ್ತೀನಿ, ನನ್ನ ಕರ್ಕೊಬಿಟ್ರು.
ಸಂತೋಷ್, ನಿಲ್ಲು. ನಿನ್ನ ಸಾವು ಎಲ್ಲ ಸಮಸ್ಯೆಗಳು ಪರಿಹಾರ ಅಲ್ಲ. ನೀನು ಒಂದು ವೇಳೆ ಸತ್ತದ್ದೇ ಆದರೆ ನಕ್ಕನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ.
ನೀನು ಸಾಯುವುದಾದರೆ ಈ ತವರಿನ ತಮ್ಮ ಎಂಬ ಕೃತಿಗೆ ಅಪಚಾರವಾಗುತ್ತದೆ. ನೀನು ಬದುಕಿ ನಿನ್ನ ಅಕ್ಕನ ಜ್ಞಾಪಕಾರ್ಥವಾಗಿ ಪುಣ್ಯದ ಕೆಲಸಗಳನ್ನ ಮಾಡಿ ಬಡಬಗ್ಗರಿಗೆ ಆದರ್ಶ ವ್ಯಕ್ತಿಯಾಗಿ ನಿನ್ನಿಂದ ಸಹಾಯ ಪಡೆದವರ ಬಾಯಿಂದ ಬರುವ ಪುಣ್ಯದ ನುಡಿಮುತ್ತುಗಳು ನಿನ್ನ ಆತ್ಮಕ್ಕೆ ಶಾಂತಿ ಕೊಡ್ತವೆ. ಅಲ್ಲದೆ ಈ ತವರಿನ ತಮ್ಮ ಎಂಬ ಕೃತಿಗೆ ಚಿರಶಾಂತಿಯಾಗಿ ಉಳಿತದೆ ಕಣೋ. ನೋಡು, ಅಕ್ಕ ತಂಗಿಯರು ಅಣ್ಣಂದಿರು ಹತ್ತಿರ ಬಯಸೋದು ಸಿರಿ ಸಂಪತ್ತು, ಹಣ ಅಲ್ಲ ಕಣೋ. ಪ್ರೀತಿ, ವಾತ್ಸಲ್ಯ, ವರ್ಷಕ್ಕೊಂದು ಸಾರಿ ಅಣ್ಣ ತಂಗಿ ಕೊಡುವ ಮುತ್ತೈದೆ ತಂದ ಬಾಗಿನ ಕಣೋ. ಅದನ್ನು ಕೊಡಲಾಗದ ನಿನ್ನಂತ ಅಣ್ಣಂದಿರು ತಮ್ಮಂದಿರು ಬದುಕಿದ್ರು ಸತ್ತಾಗೆ. ಬಾ, ನಿನ್ನ ಅಕ್ಕನ ಶಾಂತಿಗೆ ಚಿತೆಗೆ ಬೆಂಕಿ ಇಟ್ಟು ಅವರಿಗೆ ಶಾಂತಿ ಕೊಡು.
Still still. ಮುನ್ನ ಲತೆ ಬಾಡಿ ಹೋಯಿತೆ ಹೂವಾಗುವ ಮುನ್ನ ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಸಾವು ನೋವು ನೋವು ನಲಿವು ಜೀವನದುಯ್ಯಾಲೆ, ನೀನು ಆತ್ಮನ ರೀತಿ ಶೋಕದೇ. ಏನು ನಿನ್ನ ಗುರಿ?